ಯತ್ನಾಳ್ ಅವ್ರ ನಡೆ ಏನು?
ನಾವು ಜನ ಏನು ಹೇಳ್ತಾರೆ ಅದನ್ನ ನಾವು ಕೇಳ್ತೀವಿ.
ಹೇಳಕ್ ರೆಡಿ ಇಲ್ಲ.
ನಾವು ನೋಡ್ರಿ, ಜನರು ಬಿಟ್ಟು ನಾವು ಇರುವುದಿಲ್ಲ. ನಮಗೆ ಇಲ್ಲಿ ಭವಿಷ್ಯ ಕಾಣಿಸ್ತಾ ಇಲ್ಲ. ಹಿಂದೂ ನಾಯಕರನ್ನ ಇವತ್ತು ಮೂಲೆ ಗುಂಪು ಮಾಡುವಂಥದ್ದೇನು ಕುತಂತ್ರ ಈ ಯಡಿಯೂರಪ್ಪ ಕುಟುಂಬ ಮಾಡ್ಲಕತ್ತದೆ. ಇದು ಜನಾಭಿಪ್ರಾಯ. ಹೊಸ ರಾಜಕೀಯ ಒಂದು ಹುಟ್ಟು ಆಗಲಿ ಕರ್ನಾಟಕದಲ್ಲಿ ಅಭಿಪ್ರಾಯ ಬಂದ್ರೆ 100ಕ್ಕೆ 100 ನಾವು ಬರುವ ವಿಜಯದಶಮಿ ದಿವಸ ಹೊಸ ಒಂದು ರಾಜಕೀಯ ವ್ಯವಸ್ಥೆ ಕರ್ನಾಟಕದಲ್ಲಿ ನಾವು ಉದ್ಘಾಟನೆಯನ್ನು ಮಾಡ್ತೀವಿ.
ಮಾತು ಮನೆ ಕೆಡಿಸ್ತು, ಅದೇನೋ ಒಲೆ ಕೆಡಿಸ್ತು ಅಂತಾರಲ್ಲ, ಹಂಗಾಗಿದೆ ಬಸನಗೌಡ ಪಾಟೀಲ್ ಯತ್ನಾಳ್ರ ಪರಿಸ್ಥಿತಿ. ಈಗ ಅವರ ಮಾತು ಪಾರ್ಟಿ ಬಿಡಿಸ್ತು ಅನ್ನೋ ಹಾಗಾಗಿದೆ. ಈಗ ಯತ್ನಾಳ್ರ ಮುಂದಿರೋ ದಾರಿಗಳು ಹೊಸ ಪಕ್ಷ ಸ್ಥಾಪನೆ ಅಥವಾ ಪಕ್ಷೇತರರಾಗಿ ಸ್ಪರ್ಧೆ ಮಾಡೋದು. ಯತ್ನಾಳ್ರ ಶಕ್ತಿ ಈ ಹಿಂದೆ ಪಕ್ಷವನ್ನು ಬಿಟ್ಟು ಗೊತ್ತಾಗಿದೆ, ಭಾರತೀಯ ಜನತಾ ಪಕ್ಷದಲ್ಲಿದ್ದೂ ಗೊತ್ತಾಗಿದೆ, ಬೇರೆ ಯಾವ ಪಕ್ಷಗಳು ಯತ್ನಾಳ್ರಿಗೆ ಹೊಂದೋದಿಲ್ಲ ಅನ್ನೋದು ಗೊತ್ತಾಗಿದೆ. ಹಾಗಾದರೆ ಯತ್ನಾಳ್ ಈಗೇನು ಮಾಡ್ತಾರೆ? ಈಗ ಒಂಟಿಯಾಗಿದ್ದಾರೆ ಯತ್ನಾಳ್. ಯತ್ನಾಳ್ ಮುಂದಿನ ನಡೆ ಬಹಳ ದಿನ ಕಾಯುವಂಥದ್ದೇನೂ ಅಲ್ಲ. ಅವರಲ್ಲಿ ರೆಬೆಲ್ಲಾಗಿ ಏನನ್ನೋ ಸಾಧಿಸಿ ಗೆದ್ದು ಬರುವಷ್ಟು ಶಕ್ತಿನೂ ಇಲ್ಲ, ಅವರಲ್ಲಿ ಸಂಪನ್ಮೂಲನೂ ಇಲ್ಲ. ಯಾಕೆ ಯತ್ನಾಳ್ ಒಂಟಿಯಾಗ್ಬಿಟ್ಟಿದ್ದಾರೆ? ಬರುವ ದಿನಗಳಲ್ಲೂ ಯತ್ನಾಳ್ ಒಂಟಿಯಾಗೆ ಹೋಗ್ತಾರಾ, ಅಥವಾ ಮತ್ತೊಮ್ಮೆ ಭಾರತೀಯ ಜನತಾ ಪಕ್ಷಕ್ಕೆ ಅವರು ಸೇರ್ಕೊಳ್ತಾರಾ, ಅವರನ್ನು ಪಕ್ಷ ಸೇರಿಸ್ಕೊಳ್ಳುತ್ತಾ? ಇದೊಂಥರ ಅರಣ್ಯ ರೋಧನದ ಥರ ಆಗಿದೆ ಯತ್ನಾಳ್ರ ಪರಿಸ್ಥಿತಿ. ಯತ್ನಾಳ್ರು 2010ರಲ್ಲಿ ಕೂಡ ಎಕ್ಸ್ಪೆಲ್ ಆಗಿದ್ದವರು, ಭಾರತೀಯ ಜನತಾ ಪಕ್ಷದಿಂದಾನೇ ಅವ್ರನ್ನ ಹೊರಹಾಕಲಾಗಿತ್ತು. ಅವರು JDS ಅನ್ನು ಸೇರ್ಕೊಂಡಿದ್ರು. JDS ಸೇರಿಕೊಂಡು JDS ಪಕ್ಷದಿಂದ ಬಿಜಾಪುರದಲ್ಲಿ ಸ್ಪರ್ಧೆ ಮಾಡಿ ಸೋತಿದ್ರು. ಸೋತ ಮೇಲೆ ಅವರಿಗೆ ಅರಿವಾಗಿದ್ದು, ಕೇವಲ ಬಸನಗೌಡ ಪಾಟೀಲ್ ಯತ್ನಾಳ್ ಅನ್ನೋ ಹೆಸರಿಗೆ ವಿಜಯಪುರದಲ್ಲಿ ಸಿಗುವ ಮತಗಳಿಂದ ಗೆಲುವು ಸಾಧ್ಯ ಇಲ್ಲ, ಅದಕ್ಕೆ ಕಮಲದ ಚಿಹ್ನೆ ಕೂಡ ಬೇಕು ಅಂತ. ವಿಜಯಪುರದಲ್ಲಿ ಕಮಲದ ಚಿಹ್ನೆಗೆ ಮತಗಳಿದ್ದಾವೆ. ಆ ಮತಗಳು ಬಸನಗೌಡ ಪಾಟೀಲ್ ಯತ್ನಾಳ್ ಅನ್ನೋ ಹೆಸರಿನ ಜೊತೆ ಸೇರಿಕೊಂಡಾಗ ಡಬಲ್ ಆಗ್ತವೆ. ಈಗಲೂ ಅಷ್ಟೇ ಯತ್ನಾಳ್ರಿಗೆ ಹೊಸ ಪಕ್ಷ ಸ್ಥಾಪಿಸೋ ಧೈರ್ಯ ಇಲ್ಲ. ಯಾಕಂದರೆ ಹೊಸ ಪಕ್ಷವನ್ನು ಸ್ಥಾಪಿಸಿದವರ ರಾಜಕೀಯ ಅವರಿಗೆ ಚೆನ್ನಾಗಿ ಗೊತ್ತಿದೆ. ಅವರನ್ನು ಪಕ್ಷದಿಂದ ಹೊರಹಾಕಿದ ಯಡಿಯೂರಪ್ಪನವರೇ ಹೊಸ ಪಕ್ಷವನ್ನು ಸ್ಥಾಪಿಸಿ ಏನಾದರೂ ಅನ್ನೋದು ಕಣ್ಣು ಮುಂದೆ ಇರೋ ಉದಾಹರಣೆ. ಅದು ಎಸ್ ಬಂಗಾರಪ್ಪನವರ ಉದಾಹರಣೆ ಇರಲಿ ಅಥವಾ ಬಿ ಶ್ರೀರಾಮುಲು ಅವರ ಉದಾಹರಣೆ ಇರಲಿ, ಯಾರೂ ಕೂಡ 8-10ಕ್ಕಿಂತ ಹೆಚ್ಚಿನ ಸ್ಥಾನ ಗೆದ್ದುಕೊಳ್ಳೋದಕ್ಕೆ ಆಗಿನೇ ಇಲ್ಲ. 10% ಮತವನ್ನು ಕೂಡ ಗಳಿಸೋದಕ್ಕೆ ಮಾಸ್ ಲೀಡರ್ಗಳಿಗೆ ಆಗಿಲ್ಲ. ಇನ್ನು ಹಿಂದುತ್ವದ ಪರವಾಗಿ ಸೋಷಿಯಲ್ ಮೀಡಿಯಾಗಳಲ್ಲಿ ಕಮೆಂಟ್ ಹಾಕುವವರು 1% ಇದ್ದರೆ ಹೆಚ್ಚು. ಅಂತಹ 1% ಮತಗಳನ್ನು ತಗೊಂಡು ರಾಜ್ಯದಲ್ಲಿ ಒಂದು ಕ್ಷೇತ್ರ ಗೆಲ್ಲೋದು ಕೂಡ ಕಷ್ಟ ಇದೆ. ಈ ರಿಯಾಲಿಟಿ ಗೊತ್ತಿರುವಂತಹ ಯತ್ನಾಳ್ಗೆ ಹೊಸ ಪಕ್ಷ ಸ್ಥಾಪಿಸುವ ಧೈರ್ಯವಂತೂ ಇಲ್ಲ. ಆ ಧೈರ್ಯ ಬರಬೇಕಾದ್ರೆ ಅವರಿಗೆ ಬೇರೆ ನಾಯಕರು ಶಕ್ತಿಯನ್ನು ತುಂಬಬೇಕು. ಬೇರೆ ನಾಯಕರು ಅಂದರೆ ಸಹಜವಾಗಿಯೇ ಪ್ರತಾಪ್ ಸಿಂಹ ಥರದವರು, ಈಶ್ವರಪ್ಪ ಥರದವರು, ರಘುಪತಿ ಭಟ್ರು, ಈ ರೀತಿ BJPಯಿಂದ ಟಿಕೆಟ್ ಸಿಗದೆ ಅಥವಾ ಬೇರೆ ಬೇರೆ ಕಾರಣಗಳಿಗೆ ದೂರ ಆಗಿರುವಂಥವರು ಅವರಿಗೆ ಶಕ್ತಿಯನ್ನು ತುಂಬಬೇಕು. ಕಳೆದ ಬಾರಿ ಉದಾಹರಣೆ ಕಣ್ಮುಂದೆನೇ ಇದೆ. ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ಅರುಣ್ ಕುಮಾರ್ ಪುತ್ತಿಲ ಸ್ಪರ್ಧೆ ಮಾಡಿ ಯಾವ ರೀತಿ BJPಯ ಸೋಲಿಗೆ ಕಾರಣ ಆದರೂ, ಆದರೆ ತಾವು ಗೆಲ್ಲಲಿಲ್ಲ. ಈ ರೀತಿ ಬಂಡಾಯ, ಹೊಸ ಪಕ್ಷ ಕಟ್ಟೋದು, ಇದರಿಂದ ಕೆಲವು ಸ್ಥಾನಗಳಲ್ಲಿ ಡ್ಯಾಮೇಜ್ ಮಾಡ್ಬೋದೇ ಹೊರತು ಆ ಸ್ಥಾನಗಳನ್ನು ಗೆದ್ದುಕೊಳ್ಳೋಕೆ ಕಷ್ಟ ಆಗುತ್ತೆ ಅನ್ನೋದು ಗೊತ್ತಿರಬೇಕು. ಇನ್ನು ಹೊಸ ಪಕ್ಷ ಸ್ಥಾಪನೆ ಮಾಡಿದರೆ ಅದಕ್ಕೆ ಮುಖ್ಯವಾಗಿ ಬೇಕಾಗುವಂಥದ್ದು ಹಣ. ಇವತ್ತು ಪ್ರಚಾರ ಅಂತ ಹೇಳಿದರೆ ಅದಕ್ಕೆ ಹಣ ಬೇಕೇ ಬೇಕು, ಸಂಪನ್ಮೂಲ ಕ್ರೋಢೀಕರಣ ಆಗಬೇಕು. ಕಾಂಗ್ರೆಸ್ನಲ್ಲಿ DK Shivakumar ಇದ್ದಾರೆ, BJPಯಲ್ಲಿ BY Vijayendra ಇದ್ದಾರೆ. ಆದರೆ ಯತ್ನಾಳ್ ಪಕ್ಷ ಕಟ್ತೀನಿ ಅಂದರೆ ಯಾರಿದ್ದಾರೆ? ಸದ್ಯ ರಮೇಶ್ ಜಾರಕಿಹೊಳಿಯವರೇ ಜಾರ್ಕೊಳ್ತಾ ಇದ್ದಾರೆ. ನಾವು ಯತ್ನಾಳ್ ಅವ್ರಿಗೆ ಹೇಳ್ತೀವಿ, ಈ ರೀತಿ ಮಾತಾಡಬೇಡಿ, ಇನ್ನು ಮುಂದಕ್ಕಾದರೂ ಅವ್ರನ್ನ ಪಕ್ಷ ಒಳಗೆ ಸೇರಿಸ್ಕೊಳ್ಳುತ್ತೆ, ಪಕ್ಷ ಈ ರೀತಿ ಅವ್ರನ್ನ ದೂರ ಇಡೋದಿಲ್ಲ. BJP ಅಂದರೆ ಹಿಂದುತ್ವ, ಹಿಂದುತ್ವಕ್ಕಿರೋದು BJP ಒಂದೇ ಪಕ್ಷ, ಆ ಪಕ್ಷನ ಬಿಟ್ಟರೆ ಮತ್ತೊಂದು ಪಕ್ಷ ಕಟ್ಟಿಬಿಟ್ಟು ರಾಜಕೀಯ ಮಾಡೋಕ್ಕಾಗೋದಿಲ್ಲ, ಹಾಗಾಗಿ ಇದೆಲ್ಲ ಬೇಡ ಅಂತ ಯತ್ನಾಳ್ರಿಗೆ ಹೇಳ್ತೀವಿ. ಇದು ಯತ್ನಾಳ್ರಿಗೆ ಹೇಳಿ ಆಗುವಂಥದ್ದಲ್ಲ. ಅಂದರೆ ಯತ್ನಾಳ್ ಯಾರ ಮಾತನ್ನು ಕೇಳಲ್ಲ. ನಾನು ಆರಂಭದಲ್ಲೇ ಹೇಳಿದೆ, ಮಾತು ಮನೆ ಕೆಡಿಸ್ತು, ಈಗ ಮಾತು ಪಕ್ಷನ ಬಿಡಿಸ್ತು ಅಂತ. ಈ ಪಕ್ಷವನ್ನು ಬಿಡಿಸಿದ ಯತ್ನಾಳ್ರ ಮಾತಿದೆಯಲ್ಲ, ಅದು ನಿಲ್ತಾನೇ ಇಲ್ಲ. ಅಂದರೆ ಒಂದು ಪಕ್ಷ, ಒಂದು ವ್ಯವಸ್ಥೆ ಅಂತಂದರೆ ಅಲ್ಲಿ ಒಳಿತು ಕೆಡುಕು ಎಲ್ಲದೂ ಇರುತ್ತೆ. ಕೆಲವೊಂದು ಸಾರಿ ಕೆಡುಕನ್ನು ಕೂಡ ಸಹಿಸ್ಕೊಂಡು ಮುಂದಕ್ಕೆ ಹೋಗಬೇಕಾಗತ್ತೆ, ಯಾಕೆಂದರೆ ನಾವು ಅಲ್ಲಿ ಭದ್ರವಾಗಿರೋದಕ್ಕೋಸ್ಕರ. ಇಲ್ಲಾಂದರೆ ಈ ವ್ಯವಸ್ಥೆಯಲ್ಲಿ ಇವತ್ತಿನ ಪರಿಸ್ಥಿತಿಗಳಲ್ಲಿ ಕೆಟ್ಟದ್ದು ಅಂತ ಅದನ್ನು ಎದುರಿಸಿ ನಿಂತ್ಕೋತೀನಿ ಅಂದರೆ ತನ್ನ ಅಸ್ತಿತ್ವ ಕೂಡ ಹೊರಟೋಗುತ್ತೆ. ಈ ಕಾರಣಕ್ಕಾದರೂ ಸುಮ್ಮನಿರಿ ಅಂತ ರಮೇಶ್ ಜಾರಕಿಹೊಳಿ ಹೇಳ್ತಿದ್ದಾರೆ. ಆದರೆ ಬಡಬಡ ಅಂತ ಬಡ್ಕೊಂಡು ಯಾವಾಗಲೂ ಎಲ್ಲರ ಮುಂದೆ ಎಲ್ಲರ ಬಗ್ಗೆನೂ ರೇಗಾಡುವಂಥ, ಅಂದರೆ ತಪ್ಪನ್ನು ಕಂಡ್ರೆ ಸಹಿಸದೇ ಇರುವಂಥ ಬಸನಗೌಡ ಪಾಟೀಲ್ ಯತ್ನಾಳ್ರ ಸಿದ್ಧಾಂತ ಸರಿ ಇರ್ಬೋದು. ಅವರ ಸಿದ್ಧಾಂತ ಕಟ್ಟರ್ ಹಿಂದುತ್ವ, RSS ಸಿದ್ಧಾಂತ ಇರ್ಬೋದು. ಆದರೆ ಈಗ RSS ಸಿದ್ಧಾಂತ ಹೊಂದಿರುವಂಥ BJPಯೇ ತನಗೆ ಬೇಕಾದ ಪರಿಸ್ಥಿತಿಗಳಲ್ಲಿ ಯಾವ ರೀತಿಯಲ್ಲಿ ರಾಜಕೀಯಕ್ಕಾಗಿ ಬಳಸ್ಕೊಳ್ಬೇಕೋ ಬೇರೆ ಬೇರೆಯವ್ರನ್ನ ಬಳಸಿಕೊಳ್ತಾ ಇದೆ. ಅದಕ್ಕೂ ಕೂಡ ಸಂಪನ್ಮೂಲ ಕ್ರೋಢೀಕರಣ, ಹಣ ಅನ್ನೋದು ಅನಿವಾರ್ಯ ಆಗಿದೆ. ಚುನಾವಣೆಗಳು ಬಂದಾಗ ಹಣದ ಮೂಲಕನೇ ಚುನಾವಣೆಗಳನ್ನು ಎದುರಿಸುವಂಥ ಪರಿಸ್ಥಿತಿಯಲ್ಲಿ BJPಯೂ ಇದೆ. ಯಾಕೆಂದರೆ ಕೇವಲ ಸಿದ್ಧಾಂತದಿಂದ ಮತಗಳು ಬರ್ತವೆ ಅನ್ನೋ ಗ್ಯಾರಂಟಿ ಇಲ್ಲ. ಈಗ BJP ಕೂಡ ಯಾವ ಫ್ರೀಬೀಸ್ಗಳನ್ನು ಮೊದಲು ಅದನ್ನು ಏನು ಟೀಕೆ ಮಾಡಿತ್ತೋ, ಉಚಿತವಾಗಿ ಕೊಡೋದ್ರಿಂದ ಜನರಿಗೆ ಲಾಸ್ ಆಗುತ್ತೆ, ಅದು ಜನರ ಜೇಬಿಗೆ ಹೊರೆ ಆಗುತ್ತೆ, ಜನರ ಕೈಗೆ ಹಣ ಜನರ ಹಣನೇ ಕೊಡ್ತಾ ಇದ್ದೀವಿ, ಇದೆಲ್ಲ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ದಂಥ BJPನೇ ಈಗ ನಾವು ಮಹಿಳೆಯರ ಅಕೌಂಟಿಗೆ ಹಣ ಹಾಕ್ತೀವಿ, ನಾವು ಗ್ಯಾಸ್ ಸಿಲಿಂಡರ್ ರಿಯಾಯಿತಿ ದರದಲ್ಲಿ ಕೊಡ್ತೀವಿ, ನಾವು ಕೂಡ ಬಸ್ಸನ್ನು ಉಚಿತವಾಗಿ ಮಹಿಳೆಯರಿಗೆ ಬಸ್ ಉಚಿತ ಪ್ರಯಾಣಕ್ಕೆ ಅವಕಾಶ ಮಾಡಿಕೊಡ್ತೀವಿ ಅಂತ ಹೊರಟಿದೆ. ಅಂದರೆ BJPಗೂ ಗೊತ್ತಿದೆ, ಕೇವಲ ಸಿದ್ಧಾಂತವನ್ನು ಇಟ್ಕೊಂಡು ದೇಶವನ್ನು ಆಳೋದಕ್ಕಾಗಲ್ಲ, ರಾಜ್ಯಗಳನ್ನು ಗೆಲ್ಲೋದಕ್ಕಾಗಲ್ಲ, ಶಾಸಕರನ್ನು ಗೆಲ್ಲಿಸ್ಕೊಂಡು ಬರೋದಕ್ಕಾಗೋದಿಲ್ಲ ಅಂತ. ಇದು ಇನ್ನೂ ಕೂಡ ಯತ್ನಾಳ್ರಿಗೆ ಅರ್ಥ ಆದ ಹಾಗೆ ಇಲ್ಲ. ಕೇವಲ ವಕ್ಫ್ ವಿರುದ್ಧ ಹೋರಾಟ ಮಾಡಿದ ಕೂಡಲೇ ಜನ ಮತ ಹಾಕ್ತಾರಾ ಅಂದರೆ ಖಂಡಿತ ಇಲ್ಲ. ಜನರ ಲೆಕ್ಕಾಚಾರಗಳು, ಜನರ ಯೋಚನಾ ಲಹರಿ ಬದಲಾಗಿದೆ. ಜನ ಇವತ್ತು ಹಣ ಕೊಟ್ಟರೆ ಮತ ಹಾಕ್ತೀನಿ ಅನ್ನುವ ಪರಿಸ್ಥಿತಿಗೆ ಬಂದಿದ್ದಾರೆ. ಅಂತಹ ಮತದಾರರೇ ಹೆಚ್ಚಿರುವಾಗ ಅಂತಹ ಮತದಾರರನ್ನು ಸೆಳಿಬೇಕಾದ್ರೆ ಕೇವಲ ಹಿಂದುತ್ವ ಸಿದ್ಧಾಂತಗಳು ಇವನ್ನು ತಗೊಂಡು ಹೋದರೆ ಜನರ ಮುಂದೆ ಯಾವುದೇ ರೀತಿಯ ಲಾಭ ಆಗೋದಿಲ್ಲ. BJPಯ ಯೋಚನೆ ತುಂಬ ದೂರದೃಷ್ಟಿಯದ್ದು. ಈಗ ಯತ್ನಾಳ್ರನ್ನು ಹೊರ ಹಾಕೋದ್ರಿಂದ BJP ಏನೂ ಕಳ್ಕೊಳ್ಳೋದಿಲ್ಲ. ಆದರೆ ಯತ್ನಾಳ್ BJP ಜೊತೆಗಿದ್ದರೆ ಪಡ್ಕೊಳ್ತಾರೆ ಖಂಡಿತ. ಯಾಕಂದರೆ ಅವರಿಗೆ ಅನುಭವ ಆಗಿದೆ. 2013ರಲ್ಲಿ ಹೇಗೆ ಅವರು ಸ್ಪರ್ಧೆ ಮಾಡಿ BJPಯ ಚಿಹ್ನೆ ಇಲ್ಲದೆ ಸ್ಪರ್ಧೆ ಮಾಡಿ ಸೋತು ಹೋದರು. ರಾಜ್ಯದಲ್ಲಿ ಹಿಂದುತ್ವಕ್ಕೆ ಅಥವಾ ದೇಶದಲ್ಲಿ ಹಿಂದುತ್ವಕ್ಕೆ ಒಂದೇ ಒಂದು ಏನು ಮುಖವಾಣಿಯ ರೀತಿ ಇರುವಂಥದ್ದು BJP. ಬೇರೆ ಯಾವುದಾದ್ರೂ ಪಕ್ಷ ಇದ್ದಿದ್ದಿದ್ರೆ ಅದು ಮಹಾರಾಷ್ಟ್ರದಲ್ಲಿ ಶಿವಸೇನೆ ಇದೆ, ಆ ರೀತಿಯ ಅಪರೂಪಕ್ಕೊಂದೊಂದು ಪಕ್ಷ ಇದೆ. ಬಿಟ್ಟರೆ ಕರ್ನಾಟಕದಲ್ಲಿ ಸೇರಿದಂತೆ ಭಾರತದ ಬೇರೆ ರಾಜ್ಯಗಳಲ್ಲಿ ಹಿಂದುತ್ವದ ಮುಖವಾಣಿ ಅಂದರೆ ಅದು BJPನೇ. ಹಾಗಾಗಿ ಯತ್ನಾಳ್ ಹಿಂದುತ್ವದ ಸಿದ್ಧಾಂತವನ್ನಿಟ್ಕೊಂಡು ಪಕ್ಷೇತರರಾಗಿ ಹೋಗ್ತೀನಿ ಅಂದರೂ ಗೆಲ್ಲೋದು ಕಷ್ಟ ಇದೆ, ಅಥವಾ ಒಂದು ಹೊಸ ಪಕ್ಷ ಕಟ್ಟಿ ಗೆಲ್ತೀನಿ ಅಂದರೂ ಕೂಡ ಹಿಂದೆ ಸೋತಿರುವಂಥ ಹತ್ತಾರು ನಾಯಕರುಗಳು, ಮಹಾನ್ ಮಹಾನ್ ನಾಯಕರು ಪಕ್ಷಗಳನ್ನು ಕಟ್ಟಿ ಸೋತಿರುವಂಥ ಉದಾಹರಣೆಗಳಿರುವಾಗ ಈಗ ಅವರ ಜೊತೆಗಿರುವವರೇ ಸೈಲೆಂಟಾಗಿ ಕುಮಾರ್ ಬಂಗಾರಪ್ಪ ಥರದವರು, ಯಾಕಪ್ಪ ಸಿಕ್ಕಾಕೊಳ್ಳೋದು, ನಾವೇನೋ ಒಂದು ಸ್ವಲ್ಪ ಶೇಕ್ ಮಾಡೋಣ ಅಂದ್ಕೊಂಡಿದ್ವಿ, ಅವರೇ ನಮ್ಮನ್ನು ಬ್ರೇಕ್ ಮಾಡ್ತಾ ಇದ್ದಾರೆ. ಈಗ ನಾವು ಶೇಕ್ ಮಾಡೋಕ್ಕೆ ಹೋಗಿ ನಾವೇ ಬ್ರೇಕ್ ಆಗೋದಾದರೆ ಬೇಡ, ಸುಮ್ಮನಿದ್ಬಿಡೋಣ, ನಮ್ಮ ಕ್ಷೇತ್ರದಲ್ಲಿ ನಾವು ಸೇಫ್ ಆಗೋಣ, ಅದನ್ನು ಯೋಚನೆ ಮಾಡ್ತಾ ಇದ್ದಾರೆ. ಆದರೆ ಯತ್ನಾಳ್ ಮತ್ತೆ ಮತ್ತೆ ಮಾಧ್ಯಮಗಳ ಮುಂದೆ ಮಾತಾಡ್ತಾ ಇದ್ದಾರೆ. ಇದರಿಂದ ಯಾವ ಬದಲಾವಣೆಯೂ BJPಯಲ್ಲಂತೂ ಆಗಲ್ಲ, ಯತ್ನಾಳ್ರಿಗೆ ಮತ್ತಷ್ಟು ಡ್ಯಾಮೇಜೇ ಆಗುತ್ತೆ ಅನ್ನೋದು ಸದ್ಯಕ್ಕೆ ಅನ್ನಿಸ್ತಾ ಇರೋದು.